ನಳ ದಮಯಂತಿ ಭಾಗ -19. ಇಂದು ನಾವು ನಳ ದಮಯಂತಿ ಕಥೆಯ ಭಾಗ 19ರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಕತೆ ಭಾಗ -19. ಆಗ ಋತುಪರ್ಣನು ಬಾಹುಕನನ್ನು ಕರೆದು, ಇಂದು ನಾನು ಕುಂಡಿನ ಪುರವನ್ನು ತಲುಪಿ ದಮಯಂತಿಯ ಸ್ವಯಂವರಕ್ಕೆ ಹೋಗಬೇಕು. ನಿನಗೆ ಅಶ್ವವಿದ್ಯೆ ತಿಳಿದಿರುವುದರಿಂದ ದಯವಿಟ್ಟು ಸಹಾಯ ಮಾಡು ಎಂದ. ಅರಸನ ಆಣತಿಯಂತೆ ಬಾಹುಕ ಆರಿಸಿದ ಕುದುರೆಗಳನ್ನು ರಥಕ್ಕೆ ಕಟ್ಟಿದ. ಋತುಪರ್ಣ ಮತ್ತು ಸುದೇವರು ರಥವನ್ನು ಏರಿ ಕುಳಿತರು. ಅನಂತರ ಬಾಹುಕ ಇಂದ್ರನನ್ನು ನೆನೆದು ಕಟ್ಟಿದ ಕುದುರೆಗಳ ಕಿವಿಯಲ್ಲಿ ಅಶ್ವಮಂತ್ರವನ್ನು ಹೇಳುತ್ತಿದ್ದಂತೆ ಕ್ಷಣಾರ್ಧದಲ್ಲಿ ವಾಯುವೇಗದಲ್ಲಿ ಸಾಗತೊಡಗಿದವು. ಋತುಪರ್ಣನಿಗೆ ಚೆನ್ನಾಗಿ ಸಂಖ್ಯಾವಿಜ್ಞಾನ ಅಥವಾ ಅಕ್ಷವಿದ್ಯೆ ಕರಗತವಾಗಿತ್ತು. ರಥ ಒಂದು ಬೃಹತ್ತಾದ ಮರವನ್ನು ಹಾದು ಹೋಗುತ್ತಿದ್ದಂತೆ ಬಾಹುಕನನ್ನು ಕುರಿತು, ನೋಡು, ಈ ಮರದ ದೊಡ್ಡ ಕೊಂಬೆಯಲ್ಲಿ 550 ಎಲೆಗಳಿವೆ ಎಂದಾಗ ಬಾಹುಕ ಕೆಳಗಿಳಿದು ಹೋಗಿ ಎಣಿಸಿ ಬಂದ. ಋತುಪರ್ಣನ ಮಾತು ಸರಿಯಾಗಿತ್ತು. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.